ನಮಸ್ಕಾರ, welcome to the my channel. ಚಿನ್ನ ಅಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಅದರಲ್ಲೂ ಈಗಿನ ಕಾಲದಲ್ಲಂತೂ ಚಿನ್ನ ಅನ್ನೋದು ಒಂದು ಆಸ್ತಿಗೆ ಸರಿಸಮವಾಗಿದೆ. ಹೌದು ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಚಿನ್ನದ ಬೆಲೆ ಎಷ್ಟು ವೇಗವಾಗಿ ಏರುತ್ತಿದೆ ಅಂದರೆ, ಕಳೆದ 2 ವರ್ಷಗಳಲ್ಲಿ ಚಿನ್ನದ ದರದಲ್ಲಿ ಭಾರೀ ಏರಿಕೆಯಾಗಿದೆ. ಸಾಮಾನ್ಯವಾಗಿ ಜನರು 22 ಕ್ಯಾರೆಟ್ ಮತ್ತು 24 ಕ್ಯಾರೆಟ್ ಚಿನ್ನವನ್ನು ಅತಿ ಹೆಚ್ಚು ಖರೀದಿ ಮಾಡ್ತಾರೆ. ಆದರೆ ಇತ್ತೀಚೆಗೆ 22 ಕ್ಯಾರೆಟ್ ಚಿನ್ನದ 1 ಗ್ರಾಂ ಬೆಲೆ 9,000 ರೂಪಾಯಿ ದಾಟಿದೆ. ಹಾಗೆ 24 ಕ್ಯಾರೆಟ್ ಚಿನ್ನದ ದರ 10,000 ಗಡಿ ದಾಟಿದ್ದು, ಆದರೆ ಈಗ ಜನರು 9 ಕ್ಯಾರೆಟ್ ಚಿನ್ನವನ್ನು ಖರೀದಿಸೋಕೆ ಮುಂದಾಗಿದ್ದಾರೆ. ಈಗ ದೇಶದಲ್ಲಿ 9 ಕ್ಯಾರೆಟ್ ಚಿನ್ನವನ್ನು ಖರೀದಿಸುವವರ ಸಂಖ್ಯೆ ಭಾರೀ ಏರಿಕೆಯಾಗಿದೆ. ಈಗ 9 ಕ್ಯಾರೆಟ್ ಚಿನ್ನದ 1 ಗ್ರಾಂ ಬೆಲೆ ಸುಮಾರು 3,516 ರೂಪಾಯಿ ಆಗಿದ್ದು, ಹಾಗೆ ನೀವು 10 ಗ್ರಾಂ ಖರೀದಿ ಮಾಡಲಿಕ್ಕೆ ಇಚ್ಛಿಸಿದರೆ 35,160 ರೂಪಾಯಿ ಬೇಕಾಗುತ್ತದೆ. ಹಾಗೆ 9 ಕ್ಯಾರೆಟ್ ಚಿನ್ನ ಈಗ BSI hallmarking ವ್ಯವಸ್ಥೆಯಲ್ಲೂ ಕೂಡ ಸೇರಿದೆ. ಮುಂಚೆ 9 ಕ್ಯಾರೆಟ್ ಚಿನ್ನ ಹಾಲ್ ಮಾರ್ಕಿಂಗಲ್ಲಿ ಇರಲಿಲ್ಲ. 14 ಕ್ಯಾರೆಟ್ ಚಿನ್ನ ಮೇಲ್ಪಟ್ಟ ಚಿನ್ನಗಳಿಗೆ ಮಾತ್ರ ಹಾಲ್ ಮಾರ್ಕಿಂಗ್ ವ್ಯವಸ್ಥೆ ಇತ್ತು. ಆದರೆ ಈಗ 9 ಕ್ಯಾರೆಟ್ ಚಿನ್ನ ಹಾಲ್ ಮಾರ್ಕಿಂಗಲ್ಲಿ ಸೇರಿದೆ. ಹಾಗೆ ಹಲವಾರು ಪ್ರಮುಖ ಬ್ರ್ಯಾಂಡ್ಗಳು ಈಗ 9 ಕ್ಯಾರೆಟ್ ಚಿನ್ನವನ್ನು ಪರಿಚಯ ಮಾಡಿದ್ದು, 10 ಕ್ಯಾರೆಟ್ ಚಿನ್ನವನ್ನು ಸುಲಭವಾಗಿ ಖರೀದಿ ಮಾಡಬಹುದು. 9 ಕ್ಯಾರೆಟ್ನ ಚಿನ್ನದ 10 ಗ್ರಾಂ ಚಿನ್ನದ ಬೆಲೆ 35,000 ರೂಪಾಯಿ ಆಗಿದೆ. ಹಾಗೆ 100 ಗ್ರಾಂ ಚಿನ್ನದ ಬೆಲೆ 3,50,000 ರೂಪಾಯಿ ಆಗುತ್ತೆ. ಅದೇ ರೀತಿಯಲ್ಲಿ ಗ್ರಾಹಕರು 9 ಕ್ಯಾರೆಟ್ ಚಿನ್ನವನ್ನು ಈಗ ಖರೀದಿ ಮಾಡುವಾಗ 375 ಹಾಲ್ಮಾರ್ಕ್ ಗುರುತು ಮತ್ತು BSI logo ಇರುವುದು ಈಗ ಖಚಿತಪಡಿಸಿಕೊಳ್ಳಲಾಗಿದೆ. ಬಡವರು ಮತ್ತು ಮಧ್ಯಮ ವರ್ಗದವರಿಗೆ ಕಡಿಮೆ ಬೆಲೆಗೆ ಚಿನ್ನವನ್ನು ಖರೀದಿ ಮಾಡಬೇಕು ಅಂತ ಅಂದುಕೊಂಡವರು ಈ 9 ಕ್ಯಾರೆಟ್ ಚಿನ್ನವನ್ನು ನೀವು ಭಾಳ ಉತ್ತಮವಾಗಿ ಖರೀದಿ ಮಾಡಬಹುದು. ಸ್ನೇಹಿತರೆ, ನಿಮ್ಮ ಪ್ರಕಾರ 22 ಕ್ಯಾರೆಟ್, 24 ಕ್ಯಾರೆಟ್, 9 ಕ್ಯಾರೆಟ್, 18 ಕ್ಯಾರೆಟ್ ಇದರಲ್ಲಿ ಯಾವ ಚಿನ್ನ ನಿಮಗೆ ಬೆಸ್ಟ್ ಅಂತ ಕಮೆಂಟ್ ಮಾಡೋದಲ್ಲಿ ಮರಿಬೇಡಿ.